ಮೂಲ್ಯಾಗ.
ಮೂಲ್ಯಾಗ ಕ್ವಾಣ ಕಟ್ಟಿದ್ರು.
ಹಾ.
ಆ ಸಣ್ಣ ಸೊಸಿ ಸಂಘವ ಆ ಕ್ವಾಣಿನ ಮ್ಯಾಗ ಕೂತು ದೇವ್ರು ಬಂದರ ಹಂಗ ನಾಟಕ ಮಾಡಕತ್ತಳ ಸಣ್ಣಕ್ಕಿ.
ಅದು ಹ್ಯಾಂಗ ಓಯಪ್ಪ?
ನಮ್ಮ ಪೂಜಾರಿಗಳಿಗೆ ಅಲಗ, ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದ್ರೆ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ.
ದಾಡಿ ಕಾಯ್ತಾರ.
ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗೇನು ಮಾಡೋದಿಲ್ಲ.
ಇವ್ರು ಹ್ಯಾಂಗ ಮಾಡ್ತಾರಪ್ಪ?
ಇವ್ರು ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕೂದಲ ಹಾರಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬಯಲಾಗಬೇಕು. ಕೈ ಹಿಂಗ ಮಾಡಿ
ಹೌದಾ? ಯವ್ವ ಯವ್ವ.
ಇನ್ನ ದೇವ್ರೇ ಬಂದಿಲ್ಲ ನಗ್ಲಕತ್ತಾರಲ್ಲ ಇವ್ರು. ಅರೇ ಮಗನ, ಮಾಡ ಮುಗುಲು ಮಾಡ ಮುಗುಲು ನೋಡೋಣ ಮಳಿ ಬರ್ತಾ ತಿಳ್ಕೊಂಡಿದಿ.
ಯವ್ವ. ಮತ್ತೆ ಮಾಡಕ ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರು ಸೀಮ್ಯಾಗ ನಿಂತಿನೋ.
ಯಾಕ ನನ್ನವ್ವ?
ಕೋಳಿಯಾರ ಕುರಿಯಾರ ಕೊಯ್ದು ನನಗೆ ತಣ್ಣಗ್ ಮಾಡಂದ್ರೆ ಮಳಗಾಲೆ ಮಳಗಾಲು.
ಸದಾನಂದಿ ಉದ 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 ಉದ.
ಇದು ಕರ್ಕೆರೆ ದೇವರ, ಇಲ್ಲಿ ಬಂದ ಸುಮ್ ಸುಮಕ್ ದೇವರ.
ಹಾ ಹಾ. ಎಲ್ಲಿ ತಾನ್ರಿಪ್ಪ?
ಇದು ಉಪ್ಪದ ವಾಸ ಮಾತ್ರ ಬಾಳ ಹೊಂಟದ. ಮ್ಯಾಗ ನಾಲ್ಕು ಕೌದಿ ಹಚ್ಚರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದಳಕ್ಕಿ ಸಣ್ಣಕ್ಕಿ.
ಹೌದಾ? ಮುದುಕಿ ಬಾಳ ಕೂರದ. ಹಾ.
ಆಗಿನ ತುಪ್ಪ ಹೆಂಗಂತ ಕೇಳಿದ್ರ, ಈ ಮನ್ಯಾಗ ಕಾಸಿದ್ರ ಮತ್ತೊಂದು ಮನಿಗೆ ವಾಸ ಹೋತಿತ್ತು.
ಹೆಂಗಿತ್ರಿಪ್ಪ? ವರ್ಷ ತುಪ್ಪ ಅವಾಗ.
ಅವಾಗಿನ ತುಕ್ಕ, ಅವಾಗಿನ ತುಪ್ಪ.
ಹಾ. ಹಾ ಹಾ.
ಈಗಿನ ತುಪ್ಪ ಹೆಂಗದಂತ ಕೇಳಿದ್ರ, ಈಗ ತುಪ್ಪನೇ ಎತ್ತಿ ಮೂಗನ್ಯಾಗ ಹಾಕೊಂಡ್ರೆ ವಾಸ ಬರಲಾಗ್ಯದ.
ಇವಾಗಿಂದ ಹೆಂಗದ್ರಿಪ್ಪ?
ಈಗ
ಅಂತ ಡೂಪ್ಲಿಕೇಟ್ ತುಪ್ಪ ಇವಾಗ ಬಂದವ್ರಿಪ್ಪ.
ಕಡುಬು ಮಾಡ್ಯಾರ, ಕಡೆದನ ಕಡುಬು ಗಂಗಳದಾಗ ಹಾಕೊಂಡು ಮ್ಯಾಗ ತುಪ್ಪ ಹಾಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಳ್ಳಿಕತ್ತು.
ಧಪ್ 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 ಅಂತ ಹೇಳಿ.
ಲಗ್ನ ಆಗಿ ಮೂರು ತಿಂಗಳಾಗ್ಯದ, ಒಂದು ದಿವಸ ನಮ್ಮ ಮನೆ ಬಾಕಲ ಹಾಕೊಂಡಿಲ್ಲ ನೀವು.
ಹಾ.
ಇವತ್ತ್ಯಾಕೆ ಹಾಕೊಂಡಿರ, ಮನ್ಯಾಗ ಏನ ಕಿಸಾಮತಿ ನಡ್ಸಿರ ಅಂತೇಳಿ ಮುದುಕಿ ಬೈಲಿಕತ್ತು. ಒಳಗ ಬಂದು ಮುಸ್ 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 ಮಾಡಕತ್ತು ಮುದುಕಿ.
ಮಾಡ್ಕೊತ ಬತ್ರ ಒಳಗ್ ಮನ್ಯಾಗ.
ಮುದುಕಿ ಮನ್ಯಾಗ ಬತ್ತು.
ಹಾ.
ಮುದುಕಿ ಮೂಗ ಕವಿಗಾರ ಎದಕ್ಕೆ ಹೋಲಿಸ್ಯಾರ?
ಕೇಳ ಹೇಳುವೆ ಮ್ಯಾಲೆ, ಆ ಹೇಳುವೆ ಮ್ಯಾಲೆ, ಗುಣದಾತಿ ಕೆಟ್ಟವಳ ಇದ್ದಳ ಶೆಟ್ಟರ ಮನೆತನದಲ್ಲಿ. ಏ ಪಾಟಿ ಗುಣದಾತಿ ಕೆಟ್ಟವಳ ಇದ್ದಳ ಶೆಟ್ಟರ ಮನೆತನದಲ್ಲಿ.
ಏ ಪಾದ ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲಿ. ಏ ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದರ ಉಂಡ ಇಡ್ತಿದ್ಳು ಖಾಲಿ. ಏ ಹಬ್ಬ ಹುಣವಿ ದಿನ ಹೋಳಿಗೆ ಮುದುಕಿ ಉಂಡ ಇಡ್ತಿದ್ಳು ಖಾಲಿ. ಏ ನಿಡಗುಂದಿ ಬಾಜಾರ ಆಗುವುದು ಶನಿವಾರ, ಯಾವತ್ತನೇ ಮೀಲಿ ಎಂಟ ದಿನಕ ಯಾವತ್ತನೇ ಮೀಲಿ. ಸಂತ್ಯಾಗ ಹೋಗಿ ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟಳ ಅವಸರಲಿ. ಏ ಸಂತಿ ಮಾಡ್ಕೊಂಡು ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರಲಿ.
ಸತ್ಯರ ಕತಿ ಚೇಷ್ಟ ಬಿಟ್ಟ ಕೇಳ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಪಟ್ಟಿ ಗುಣದ ಮುಲ್ಕಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮನೆತನದಲ್ಲಿ. ಏ ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮನೆತನದಲ್ಲಿ.
ಏ ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡುತ್ತಾರ ಕುಂತು ಪಡಸಲಿಗೆ ಎಲ್ಲಿ.
ಏನತ್ತ?
ಏ ಹಿರಿ ಸೊಸಿ ಸಂಗವ್ವ ನಡುವಿನ ಅಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ದೊಡ್ಡಕ್ಕಿ ಸಂಗವ್ವ ನಡುವಿನ ಅಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸುರ ಹಾಕ್ತಾರ ಉಸಿರ ಬೆಂಕಿ ಹತ್ತಿ ಬಗಸುತ್ತಲಿ, ಮೂರಾಗ ಬೆಂಕಿ ಹತ್ತಿ ಬಗಸುತ್ತಲಿ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ. ಏ ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ.
ಸತ್ಯರ ಕತಿ ಚಂದ ಕೇಳರ್ ಹೇಳುವೆಯಿನ ಮ್ಯಾಲೆ, ಆ ಹೇಳುವೆಯಿನ ಮ್ಯಾಲೆ. ಪಟ್ಟಿ ಗುಣದ ಮುಲ್ಕಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮನೆತನದಲ್ಲಿ. ಏ ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮನೆತನದಲ್ಲಿ.
ಏ ಸಂಗವ್ವ ಸಣ್ಣಕ್ಕೆ ತಗದಾಳ ಹಂಚಿಕೆ ಇದ್ಳ ಬುದ್ಧಿಶಾಲಿ.
ಏ ಸಂತ್ಯಾಗ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತೆಗಿರಿ ಕೋಲಿ ಕೀಲಿ. ಇಡಗುಂತಿಗೆ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತೆಗಿರಿ ಕೋಲಿ ಕೀಲಿ. ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತೆಗೆದು ಅವರು ಮತ್ತೆ ಹಾಕ್ಯಾರ ಕೀಲಿ, ಬಾಗಿಲಿಗೆ ಮತ್ತೆ ಹಾಕ್ಯಾರ ಕೀಲಿ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರವಲಿಯ ಮ್ಯಾಲೆ. ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರವಲಿಯ ಮ್ಯಾಲೆ.
ಸತ್ಯರ ಕತೆ ಚಂದ ಕೇಳ ಹೇಳು ಎಲ್ಲಿನ ಮ್ಯಾಲೆ, ಆ ಹೇಳು ಎಲ್ಲಿನ ಮ್ಯಾಲೆ. ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳು ಸತ್ಯರ ಮನೆತನದಲ್ಲಿ. ಏ ಪಟ್ಟಿ ಗುಣದ ಮುಲ್ಕಿ ಕೆಟ್ಟ ಬಾಳ ಇದ್ದಳು ಸತ್ಯರ ಮನೆತನದಲ್ಲಿ.
ಶೆಟ್ಟ್ಯಾರ ಮನೆತನಂತ ಮನೆತನದೊಳಗೆ ಐದು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹೌದಲ್ರಿಪ್ಪ.
ಐದು ಮಂದಿ ಲಗ್ನ ಒಮ್ಮೆ ಆಗಿತ್ತು. ಐದು ಮಂದಿ ಸ್ವಸ್ಥರು ಒಮ್ಮೆ ನಡ್ಲಿಕ್ಕೆ ಮನೆಗೆ ಬಂದಿದ್ರು.
ಹೌದು.
ಆ ಮನ್ಯಾಗಿರ್ತಕ್ಕಂಥ ಅತ್ತಿ ಇಷ್ಟು ಜಾಬದಿದ್ದಳು,
ಎಷ್ಟು ಜಾಗದಿದ್ದಳ್ರಿಪ್ಪ?
ಮುದುಕಿ ಭಾಳ ಹಂಡಿತ್ತು.
ಬಾಳ ಹದಿನೆಂಟಿತ್ತು.
ಮುದುಕಿ ಕುತ್ರ ಬೈತಿತ್ತು ಸ್ವಸ್ಥರಿಗೆ, ನಿತ್ರ ಬೈತಿತ್ತು, ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು,
ಹಾ. ಏನು ಮಾಡಿದ್ರು ಮುದುಕಿ ಸ್ವಸ್ಥರಿಗೆ ಬೈತಿತ್ತು.
ಮುದುಕಿ ಬೈತಿತ್ತು.
ಹಾ.
ಲಗ್ನ ಆಗಿ ಮೂರು ತಿಂಗಳಾಗಿತ್ತು.
ಆಗಿತ್ತಲ್ರಿಪ್ಪ.
ಆ ದೊಡ್ಡಕ್ಕಿ ಮತ್ತ ನಡಬರ್ಕಿನಕ್ಕಿ ಮೂರಾಗ ಹೊಟ್ಲಿದ್ರು.
ಹೌದು.
ಅವ್ರಿಗೆ ಬಂಕಿ ಚಾಲು ಆಗಿದ್ದು.
ಹೌದು.
ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದಲ್ರಿಪ್ಪ.
ಆಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಾರ, ಈಗಿನವ್ರು ಏನು ಬಗಸ್ತಾರ?
ಇವಾಗಿನವ್ರು ಬಗಸ್ತಾರಪ್ಪ ವಡಪಾವ, ಬಜಿ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ, ಇಡ್ಲಿ, ಎಗ್ ರೈಸ ಇಂತೆಲ್ಲ ಬಗಸ್ತಾರಪ್ಪ.
ಇಲ್ಲೆಲ್ಲ ನಗವರು ಅದು ತಿಂದಂಗೆ ಕಾಣಿಸ್ತಾರ ಅವರು.
ಇದೇ ಬಗಸ್ತಾರಲ್ಲ ಹೆಣ್ಮಕ್ಳು.
ತಿಂದಿದ್ರಂದ್ರೆ ನಗು ಬರ್ತಿರ್ತಾರ.
ಹೌದಾ?
ಈಗಿನವ್ರು ಹಿಂಗ್ ಬಗಸ್ತಾರ, ಆಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದಲ್ರಿಪ್ಪ. ಹೌದು.
ಬಗಸಿದ್ರ ಕರೆ ಊಟ ಮಾಡ್ಬೇಕಂದ್ರ ಅವ್ರು ಸ್ವತಂತ್ರ ಇದ್ದಿದ್ದಿಲ್ಲ.
ಅತ್ತಿ ಮನೆ ಸ್ವಚ್ಛರಿದ್ರು.
ಅತ್ತಿ ಮನೆ ಸ್ವಸ್ಥ ಇದ್ರು, ಮುದುಕಿ ಮಾತ್ರ ಬಹಳ ಜಾವದಿತ್ತು.
ಹೌದು.
ಹಬ್ಬ ಹುಣ್ಣಿಮೆ ದಿವಸ ಆರೇ ಹೋಳಿಗೆ ಮಾಡ್ತಿತ್ತು ಮುದುಕಿ.
ಹೌದು.
ಐದು ಮ ಐದು ಮಂದಿ ಮಕ್ಕಳಿಗೆ ಉಣಿಸಿ ತಾವೊಂದು ಉಂಡಿಕೆ ಆ ಖಾಲಿ ಬುಟ್ಟಿ ಇಡ್ತಿತ್ತು. ಸ್ವಸ್ಥರಿಗೆ ಇಡ್ತಿದ್ದಿಲ್ಲ, ಅಟ್ಟು ಜಾಬದಿತ್ತು.
ಸ್ವಸ್ಥರಿ ಹೌದು. ಇತ್ತಲ್ರಿಪ್ಪ.
ಮೂರ್ನಾಗ ಹೊಟ್ಟಿದ್ರು.
ಹಾ.
ಆ ಕರಿಗಡಬ ಹೆರಿ ತುಪ್ಪ ಬಗಸದ ಕೂಡಲೇ ಸಣ್ಣ ಕೆತ್ತಾಳ.
ಏನ್ ಮಾಡ್ತಾಳ್ರಿಪ್ಪ ಸಣ್ಣಕ್ಕಿ?
ಇವ್ರೇ ಹಿಂಗ ಬಗಸ್ಯಾರ, ಇವ್ರು ಬಗಸಿದ ಊಟ ಮಾಡ್ಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ, ಏನಾರ ಕೊರತೆ ಆಗ್ತದ.
ಹೌದು. ಆಕದ.
ಹೆಂಗಾರ ಮಾಡಿ ಇವರಿಗೆ ನಾನು ಕರಿಗಡವಾಗಿ ಹೆರಿ ತುಪ್ಪ ಊಟ ಮಾಡಿಸ್ಬೇಕಂತ ತಿಳ್ಕೊಂಡು
ತಂಗಿದ್ದಕ್ಕೆ ಏನ್ ಮಾಡಿದಳ್ರಿಪ್ಪ?
ಒಂದು ವಿಚಾರ ಮಾಡ್ತಾಳ.
ಏನಂತ?
ಯಾಕ ಮುದುಕಿ ನಿಡಗುಂದಿಗೆ ಬಾಜಾರ್ಕ್ ಹೋಗ್ಯಾದ, ಬರ್ಬೇಕಾದ್ರ ಟೈಮ್ ಆಗ್ತದ, ಚಿಟನಗೊಪ್ಪ ದೂರ ಅದ, ಆ ಬರ್ಬೇಕಾದ್ರ ಟೈಮ್ ಆಗ್ತದ.
ಓ. ಹೋಗ್ಯಾದ. ಆಗ್ತದ. ದೂರ ಆಗ್ತದ. ಹೌದು.
ಮುದುಕಿ ಆ ಕೋಲಿ ಚಾವಿ ಹಾಯ್ಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ,
ಹ್ಯಾಂಗ್ರಿ?
ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಮುದುಕಿ ಟಕ್ನ ಹೊಡ್ದಾರತ್ತೇನ್ರಿಪ್ಪ?
ಏ ಬೆಳ್ಳಿ ಡಾವತ್ತಿದ್ದವ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಹೌದು ಹೌದು.
ಒಂದು ಡಬ್ಬಣ ತಗೊಂಡ್ ಬರ್ರಿ, ನಾ ಡಬ್ಬಣಲ್ಲೇ ಚಾವಿ ತೆಗಿತೀನಿ ಅಂದಳಿಕೆ ಸಣ್ಣಕ್ಕಿ.
ಹಗುರಾಗಿ ಅಳ್ಳಾಡ್ಸ ಅಳ್ಳಾಡ್ಸತ್ ಮಾಡಿ.
ಹಾ ತೆಗಿತೀನಿ ಅಂದ್ರು.
ಹಾ.
ಒಬ್ಬರನ್ನೊಬ್ಬರು ಬರೋದಿಲ್ಲ.
ಹೌದು.
ಹಾ ತೆಗಿತೀನಿ ಅಂತ ತಿಳ್ಕೊಂಡು ಡಬ್ಬಣ ತಂದು ಕೊಟ್ರು.
ಹೌದಾ?
ಆ ಒಳಗೆ ಹಿಂಗ ಹಿಂಗ ಆಡಿಸಿ ಡಬ್ಬಣಲ್ಲಿ ಚಾವಿ ತೆಗೆದಳಿಕೆ ಸಣ್ಣಾಕಿ.
ತೆಗೆದ್ರು ತೆಗೆದ್ರು.
ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ, ಗವಳಿ ಬಾಳಲಾಗತ್ತದ. ಹಾ ಆ ತೆಗೆದು ತೆಗೆದು ಏನೇನು ಬೇಕು ಎಲ್ಲ ತಗೊಂಡು ಮತ್ತೆ ಹಂಗೆ ಹಾಕಿದ್ರು.
ಸವಾ. ಹೌದು.
ಯಾಕಂದ್ರೆ ಅತ್ತಿ ಗೊತ್ತಾಗ್ಲಾರ್ದಂಗ ಊಟ ಮಾಡ್ಬೇಕಾಗ್ಯದ.
ಹೌದು ಹೌದು.
ಹಂಗೆ ಹಾಕಿ ಏನೇನು ಅಡಿಗೆ ಮಾಡ್ತಾರ ಮಾಡಿ ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ನಿಡಗುಂದಿ ಬಾಜಾರ್ ಮುಗಿಸ್ಕೊಂಡು ಮನಿ ಮುಂದೆ ನಿಂತು ಬಾಕ್ಲಿ ಹ್ಯಾಂಗ ಬಡಿತದ, ಮುದುಕಿ ಸ್ವಸ್ಥರ ಮ್ಯಾಗ ಹ್ಯಾಂಗ ಚೀರ್ಯಾಡ್ತದ ಅಂತಕ್ಕಂಥ ಮುಂದೆ ಬರ್ತದ.
ಹೌದು. ಹಾಡು ಹೇಳ್ರಿಪ್ಪ ಮುಂದಿಷ್ಟು.
ಕಡಬ ಕರದ ಕುರುವಿ ತುಂಬಿ ಅನ್ನ ಸಾರ ಮಾಡ್ಯಾರ. ಅಪ್ಪ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಅಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗಿಯರು ಅಲ್ಲಿ, ಐದು ಮಂದಿ ಅಕ್ಕ ತಂಗಿಯರು ಅಲ್ಲಿ. ಸಂತಿ ಏ ಸಂತಿ ಮುಗಸಿ ಅತ್ತಿ ನಿಂತ ಒದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಏ ಸಂತಿ ಮುಗಸಿ ಅತ್ತಿ ನಿಂತ ಒದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಕಟ್ಟಬಾಳ ಇಳ್ತಾಳ ಸತ್ಯರ್ ಬರ್ತಾನ.
ಕಡುಬು ಮಾಡ್ಯಾರ, ಕಡೈದನ ಕಡುಬು ಗಂಗಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಳ್ಳಿಕತ್ತು.
ಧಪ್ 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 ಅಂತ ಹೇಳಿ.
ಲಗ್ನ ಆಗಿ ಮೂರು ತಿಂಗಳಾಗ್ಯದ, ಒಂದು ದಿವಸ ಮನಿ ಬಾಕಲ ಹಾಕೊಂಡಿಲ್ಲ ನೀವು, ಇವತ್ತ್ಯಾಕೆ ಹೈಕೊಂಡಿರ್ಯಾ, ಮನ್ಯಾಗ ಏನ ಕಿಸಾಮತಿ ನಡ್ಸಿರ್ಯಾ ಅಂತೇಳಿ ಮುದುಕಿ ಬೈಲಿಕತ್ತು.
ಹಾ, ಏನ್ ಮಾಡಕತ್ತೀರಿ ಒಳಗ ಹಾಕ್ರಿ ಹಾಕ್ರಿ ಮುದುಕಿ.
ಅಣ್ಣ ಸ್ವಲ್ಪ ಶಾಂತತೆ ಮುದುಕಿ ಬೈಲಿಕತ್ತು.
ಸ್ವಲ್ಪ ಶಾಂತತೆ ಕಾಪಾಡ್ರಿ. ಹಾ,
ಖರೆ ಮುದುಕಿ ಹೊರಗೆ ನಿಂತು ಬೈಲಿಕತ್ತು. ಮನ್ಯಾಗ ನಾಲ್ಕು ಮಂದಿ ಸ್ವಸ್ಥರು ಮಾತ್ರ ಬಹಳ ಅನ್ಸುತ್ತಿದ್ರು, ಅವ್ರು ನಡಗಕ್ ಚಾಲ ಮಾಡಿದ್ರು.
ಹೌದಾ?
ಸಣ್ಣಕ್ಕೆ ಅನ್ಸುತ್ತಿದ್ದಿಲ್ಲ, ಧೈರ್ಯ ಬಾಳಿತ್ತು.
ಧೈರ್ಯ ಬಾಳ ಇತ್ರ ಬೈ ಸಣ್ಣ. ಹೌದು.
ಅವಾಗ ಅಕ್ಕದೇರಿಗೆ ಹೇಳ್ತಾಳ, ಅಣ್ಣ ಸ್ವಲ್ಪ ಅಣ್ಣ ಇರ್ಲಿ, ಒಂದ ಒಂದ ಆ ಜನಪದ ಬರ್ತದ ಇದು ಆಗನ ಹಾಡ್ತೀನಿ ಅಣ್ಣ, ಇದು ಆಗನ ಹಾಡ್ತೀನಿ ಅಣ್ಣ, ಸ್ವಲ್ಪ ಶಾಂತತೆ ಒಂದು ಹತ್ತು ನಿಮಿಷನ್ಯಾಗ ಮುಗ್ತೀನಿ.
ಏನಂತ? ಅಣ್ಣ ಹಾಡು.
ಹಾ
ಇರ್ಲಿ.
ಅಣ್ಣ ಇರ್ಲಿ ಇರ್ಲಿ, ಅದು ಬಿಡ್ರಿ, ಹಾಡಿನ ರಸ ಹೋಗ್ತದ. ಅವಾಗ ಆ ಮುದುಕಿ ಹೊರಗೆ ಬಾಕ ಹೊರಗೆ ಬಾಕಲು ಬಡಿಕತ್ತು, ಚೀರಾಡಕತ್ತು.
ಹಾ,
ಮನ್ಯಾಗ ನಾಲ್ಕು ಮಂದಿ ನಡಗಲಕತ್ರು, ಈಕಿ ಸಣ್ಣಕ್ಕಿ ನಡಗಲಿಲ್ಲ. ಏ ಅಪ್ಪಿ ಅಣ್ಣ ಹೋಲ್ ಬಿಡು. ಹಾ ಸಣ್ಣಕ್ಕಿ ಧೈರ್ಯ ಬಾಳಿತ್ತು.
ಹೌದು.
ಆ ಸಣ್ಣಕ್ಕಿ ಹೇಳ್ತಾಳ ಹಾಕದೇರಿಗೆ, ಯಾಕ ಮುದುಕಿರಿ ಬಂದಾದ, ನಾವು ಮಾಡಿದ ಅಡಿಗೆ ನೋಡ್ತಂದ್ರ ನಮಗರೆ ಚಂದ ಮಾಡಲ್ಲ ಮುದುಕಿ.
ಏನಂತ್ರಿ? ಓ, ಬಂದಾದ. ಹೌದು
ಆ ಮುದುಕಿ ಬರಾರ್ದಾಗ ಆ ಮಾಡಿದ ಅಡಿಗೆ ಮುಚ್ಚಿಡಾನಿ, ಆ ಮಾಡಿದ ಅಡಿಗೆ ಒಳಗೆ ಚೀಲದ ಸಂಜೆ ಇಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದಳಕ್ಕಿ ಸಣ್ಣಕ್ಕಿ.
ಹೌದಾ? ಮುದುಕಿ ಮೂಗು ಬಾಳ ಕೂರದ. ಹಾ,
ಆಗಿನ ತುಪ್ಪ ಹೆಂಗಂತ ಕೇಳಿದ್ರ, ಈ ಮನ್ಯಾಗ ಕಾಸಿದ್ರ ಮತ್ತೊಂದು ಮನಿಗೆ ವಾಸ ಹೋತಿತ್ತು.
ಹೆಂಗಿತ್ರಿಪ್ಪ? ವರ್ತನೆ ತುಪ್ಪ ಅವಾಗ.
ಅವಾಗಿನ ತುಪ್ಪ ಅವಾಗಿನ ತುಪ್ಪ ಈಗಿನ ತುಪ್ಪ ಹೆಂಗದಂತ ಕೇಳಿದ್ರ, ಈಗ ತುಪ್ಪನೇ ಎತ್ತಿ ಮೂಗನ್ಯಾಗ ಹಾಕೊಂಡ್ರೆ ವಾಸ ಬರಲಾಗ್ಯದ ಈಗ.
ಹಾ ಹಾ ಹಾ, ಇವಾಗಿಂದ ಹೆಂಗದ್ರಿಪ್ಪ? ಅಂತ ಡೂಪ್ಲಿಕೇಟ್ ತುಪ್ಪ ಇವಾಗ ಬಂದವ್ರಿಪ್ಪ.
ಆ ವಾಸ ಬರಲ್ಲ ಅಂತ ತುಪ್ಪ ಇತ್ತು.
ಹಾ,
ಆ ತಂಗಿ ಹೇಳ್ತಾಳ ಸಂಗವ,
ಏನ್ ಹೇಳ್ತಾಳೆ ಸಂಗವ?
ಯಾಕ ಮಾಡಿದ ಅಡಿಗೆ ಚೀಲದ ಸಂಧ್ಯಾಗಿಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾ ನೋಡ್ಕೊತೀನಿ ಅಂದಳು.
ಹೌದು ಹೌದು.
ಆ ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಟ್ರು, ಇಟ್ಟು ಮ್ಯಾಗ ನಾಲ್ಕು ಕೌದಿ ಹಚ್ಚಾರ.
ಎಟ್ರು. ಹಾ,
ಸಂಘ ಹೋಗಿ ಸಣ್ಣಕ್ಕಿ ಬಾಕಲು ತೆಗದಾಳ, ಮುದುಕಿ ಒಳಗ್ ಬಂದು ಮುಸ್ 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 ಮಾಡಕತ್ತ ಮುದುಕಿ.
ಮಾಡ್ಕೊತ ಬತ್ರ ಒಳಗ್ ಮನ್ಯಾಗ.
ಮುದುಕಿ ಮನ್ಯಾಗ ಬತ್ತು.
ಹಾ,
ಮುದುಕಿ ಮೂಗ ಕವಿಗಾರರು ಎದಕ್ಕೆ ಹೋಲ್ಸ್ಯಾರ ಅಂತಕ್ಕಂಥದ್ದು ಮುಂದೆ ಬರ್ತದೆ.
ಹಾಡು ಹೇಳ್ರಿಪ್ಪ ಅದೆಷ್ಟು.
ಅತ್ತಿ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ
ನಡಗುತ್ತಲೇ.
ಏ ಮಾಡಿದ ಅಡಿಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಏ ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ
ಮ್ಯಾಲೆ.
ಏ ನಾಗ ಬೇಗದಿಂದ ಬಾಗಿಲ ತೆಗೆದಾಳ ಬಂದಾಳ ಮನೆಯಲ್ಲಿ, ಅತ್ತಿ ಬಂದಾಳ ಮನೆಯಲ್ಲಿ. ನಾಯಿ ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ. ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಸತ್ಯರ ಕಟ್ಟಿ ತಿರುತ್ತ ಕೇಳ ಹೇಳುವೈನ ಬ್ಯಾಡಿ, ಆ ಹೇಳುವೈನ ಬ್ಯಾಡಿ. ಭಕ್ತಿ ಗುಣದ ಕೆಟ್ಟ ಬಳ ಇರ್ತಾಳ ಸತ್ಯರ ಮಟ್ಟದಲ್ಲಿ. ಭಕ್ತಿ ಗುಣದ ತಿತ್ತಿ ಕೆಟ್ಟ ಬಳ ಇರ್ತಾಳ ಸತ್ಯರ ಮಟ್ಟದಲ್ಲಿ.
ಮುದುಕಿ ಬಂದು ಮುಸ್ ಮುಸ್ ಮಾಡಕತ್ತು, ಎಣ್ಣೆ ಕಮರ್ ಹೊಂಟಿತ್ತು, ಸ್ವಸ್ಥರಿಗೆ ಮತ್ ಬೈಲಿಕತ್ತು.
ಹೌದಾ?
ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಒಳಗಲ ಹಚ್ಚಲಕ್ ಬಂದಿರೇನ, ಎಣ್ಣೆ ಕಮರ್ ಹೊಂಟದಲ್ಲ ಅಂತೇಳಿ ಮುದುಕಿ ಬೈಲಿಕತ್ತು.
ವೈದಿಕತ್ತಲ್ಲಪ್ಪ ಸ್ವಸ್ಥರಿ.
ಅವಾಗ ಸಣ್ಣ ಸೊಸೆ ಅತ್ತಾಳ, ಏನತ್ತಾಳ ಅಂತ ಕೇಳಿದ್ರ, ಏ ಅತ್ತಿ ಏನೂ ಗೊತ್ತಿರ್ಲಾರ್ದೆ ಸುಮ್ ಸುಮ್ ಬೈಲಿಕ್ ಹೋಗಬೇಡ, ಎಣ್ಣೆ ಕಮರ್ ಎದದ್ ಹೊಂಟದ ಅಂತ ಕೇಳಿದ್ರ, ನಮ್ಮ ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿಟ್ಟು ನೀನೇ ಸಂತ್ಯಾಗ ಹೋಗಿದಿ,
ಏನಂತ್ರಿ? ಹಾ. ಓ. ಹಾ ಹಾ. ಎದದ್ರಿಪ್ಪ? ಹೋಗಿದ್ದೀನಿ ನಿಡಗುಂದಿಗೆ. ಹಾ.
ನಿಡಗುಂದಿಗೆರೆ ಹೋಲಕ್ಕ ಆಲ್ಮಟ್ಟಿಗೆರೆ ಹೋಲಕ್ಕ, ಆ ಸಂತಿಗೆ ನೀನೇ ಹೋಗಿದಿ.
ಹೌದಾ? ಹೌದಾ?
ಇವತ್ತು ನೆರಮನಿಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದು ಆ ಎಣ್ಣೆ ಕುಳ್ಳಿಗೆ ದಕ್ಕಿ ಹೊಡೆದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮರ್ ಹೊಂಟದೇವ, ನಾವು ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವು ಮಂದಿ ಹಂಗ ಸ್ವಚ್ಛರ ಅಲ್ಲೆವ್ವ, ಹಿಂಗ್ಯವ್ವ ಹಂಗ್ಯವ್ವ ಅನ್ನೋದಾಗ ಮುದುಕಿ ವಯಸ್ಸಾಗಿತ್ತು, ಮುದುಕಿ ಹಿಂಗ ಹಿಂಗ ಮಾಡಕತ್ತು.
ಹೌದು. ಅಬ್ಬಬ್ಬ. ಹಾ ಹಾ. ಸಮಾಧಾನ ಆಯ್ತ್ರಿಪ್ಪ.
ಮುದುಕಿ ಸಮಾಧಾನ ಆಯ್ತು, ಸಮಾಧಾನ ಆಯ್ತು.
ಆಯ್ತು. ಹಾ.
ಪಿಶವಿ ಎತ್ತಿ ಒಗಾಡ್ತು, ಮುದುಕಿ ವಾಜಾಗಿತ್ತು.
ಹೌದಾ?
ಅದೇ ಹೊಸ್ತಲಿಗೆ ತಲೆ ಕೊಟ್ಟು ಮುದುಕಿ ಮಕ್ಕೊಂಡದ. ಮತ್ ಇವ್ರು ಸ್ವಸ್ಥರು ಏನ್ ವಿಚಾರ ಮಾಡ್ತಾರ, ಏನ್ ವಿಚಾರ ಮಾಡಿ ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿಗೆ ಹೆಂಗ ಎತ್ತರ ಆಗ್ತದ ಅನ್ನೋದು ಮತ್ ಮುಂದೆ ಬರ್ತದ.
ಏನ್ ಹಿಕ್ಮತ್ ತೆಗೆದು ಹಾಡು ಹೇಳ್ರಿಪ್ಪ.
ಹಾಟದ ಬೆಕ್ಕಿಂದು ಕಾಟ ಬಾಳ ಅತ್ತಿ ನಾಯಕ ಸುಳ್ಳ
ಹೇಳಲೇ.
ಏ ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತ ಒಲಿಯ ಮ್ಯಾಲಿ. ಏ ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತ ಒಲಿಯ ಮ್ಯಾಲೆ.
ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ, ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ, ಆಹಾ ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ.
ಸತ್ಯರ ಕತೆ ಚಂಚುಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆಹಾ ಹೇಳುವೆ ಇನ್ನ ಮ್ಯಾಲೆ. ಪಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಳ ಸತ್ಯರ ಮಟ್ಟಣದಲ್ಲಿ. ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳ ಸತ್ಯರ ಮಟ್ಟಣದಲ್ಲಿ.
ಮುದುಕಿ ಹೊಸ್ತಿಲ ತಲೆ ಕೊಟ್ಟು ಮಕ್ಕೊತ್ತು.
ಹೌದು.
ಸಣ್ಣ ಸೊಸೆ ಸೊಸಿ ಬಂದು ಮುದುಕಿ ಬಲ್ಯಕ್ ನೋಡಿದ್ರು.
ನೋಡ್ದವಲ್ರಿಪ್ಪ.
ಮುದುಕಿಗೆ ನಿದ್ದೆ ಹತ್ತಿತ್ತು. ಅವಾಗ ಸಣ್ಣ ಸೊಸಿ ಹೇಳ್ತಾಳ ಅಕ್ಕದೇರಿಗೆ, ಯಾಕ ಮುದುಕಿಗರ ಸರದ ನಿದ್ದೆ ಹತ್ಯದ, ಹತ್ತು ನಿಮಿಷದ ಕೆಲಸ ಅಷ್ಟೇ ಉಳ್ದಾದ.
ಏನಂತರಿ? ಓ. ಹೌದು. ಹೌದು.
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡ್ ನಡ್ರಿ, ಐದು ಗಂಗಾಳ ಎರಡು ಚರಿಗೆ ಸಣ್ಣಕ್ಕಿ ಸಂಘ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು.
ಹಗುರಾಗಿ
ಮಾಡಿದ ಅಡಿಗೆ ಒಯ್ದು ಮನಿ ಹಿಂದೆ ಹಿತ್ತಲದಾಗ ಇಟ್ಟಾರ.
ಇಟ್ಟಾರ.
ಐದು ಗಂಗಾಳ ಎರಡು ಚರಿಗೆ ಸಂಘವ ತಗೊಂಡು ಹೋಗ್ಬೇಕನ್ನೋದ್ರಾಗ ಮುದುಕಿಗೆ ಹ್ಯಾಂಗ ಎತ್ತರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಸಣ್ಣ ಸೊಸಿ ಸಂಘವ ಕಣ್ಣ ಸೊನ್ನೆ ಮಾಡಿ ಹೇಳಕಾತೀರಿ, ಏ ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಒಳಗಿ ಹಿಡ್ರಿ ಹಿತ್ತಲದಲ್ಲಿ. ಏ ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಒಳಗಿ ಹಿಡ್ರಿ ಹಿತ್ತಲದಲ್ಲಿ. ಏ ಗಂಗಳ ಚರಿಗೆ, ಏ ಗಂಗಳ ಚರಿಗೆ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲಿ, ಸಣ್ಣಕ್ಕಿ ತನ್ನ ತಲೆಯ ಮ್ಯಾಲಿ. ಬಾಗಿ ಯಪ್ಪ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲಿ. ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಮುದಕ್ಕಿ ಮ್ಯಾಲಿ.
ಸತ್ಯರ ಕತೆ ಚಂಚುಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆಹಾ ಹೇಳುವೆ ಇನ್ನ ಮ್ಯಾಲೆ.
ಹೊಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳ ಸತ್ಯವಂತನದಲ್ಲಿ.
ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳ ಸತ್ಯರ ಮಟ್ಟಣದಲ್ಲಿ.
ಬಾಗಿ ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸ್ತಿಲ್ ತಟ್ಟಿ.
ಆ ಚರ್ಗಿ ಬಂದು ಅತ್ತಿ ತಲೆ ಮ್ಯಾಗ ಟಂಗ್ ಹತ್ತು ಬಿತ್ತು, ಮುದುಕಿನ ಸತ್ನ ಆತು.
ಸತ್ರ ಸಂಗಿ ಏನ್ ಮಾಡಿಟ್ಟೆ ತಲ್ಯಾಗ ಬುಗುಟಿ ಬತ್ತಲ ಮುದುಕಿ.
ಮುದುಕಿ ನೆಳ್ಳಕತ್ತು.
ಹಾ.
ಸತ್ನ ಅಂದ ಕೂಡಲೇ ಮನಿ ಹಿಂದೆ ಹಿತ್ತಲ್ದಾಗಿರೋರು ನಾಲ್ಕು ಮಂದಿ ಅವರು ಸತ್ನ ಅಂದ್ರ ಅವ್ರು ಮತ್ತೆ ನಡಗಲಿಕ್ಕೆ ಚಾಲು ಮಾಡಿದ್ರು ಸ್ವಸ್ಥರು.
ಹೌದಲ್ರಿಪ್ಪ.
ಅಟ್ ಅನ್ಸ್ತಿದ್ರು ಅವರು.
ಹೌದಾ?
ಕರೆ ಸಣ್ಣಕ್ಕಿ ಸಂಘವ ಅಂಜಲಿಲ್ಲ,
ಧೈರ್ಯ ಬಾಳ ಇತ್ರಪ್ಪ.
ಧೈರ್ಯ ಬಾಳಿತ್ತು.
ಹೌದಾ?
ಮುದುಕಿಗೆ ಹಂಗ ಗೊತ್ತಾಯ್ತು ಹಿಂಗ ಗೊತ್ತಾಯ್ತು, ನಮ್ಮ ಕಳತನ ಸಿಕ್ತು.
ಸಿಕ್ತು.
ನಮ್ಮ ಗಂಡದಿಯರ ಹಂಗ ಹೊಡಿತಾರ ಹಿಂಗ ಹೊಡಿತಾರ, ನಾ ಮಾತ್ರ ಕಡುಬು ತಿಂದು ಹೊಡ್ಸ್ಕೋಬೇಕಂದ್ರೆ ಈಕೆ ಸಣ್ಣಕ್ಕೆ ಸಂಘವ
ಹೌದು, ಗಟ್ಟುಮುಟ್ಟಾಗಿ.
ಗಟ್ಟುಮಟ್ಟಾಗಿ ಹೊಡ್ಸ್ಕೋಬೇಕಂದ್ರು.
ಹಾ.
ಆ ಕಡೆ ಈ ಕಡೆ ನೋಡಿದ್ರು, ಆ ಒಂದು ಕೊಟ್ಟಿಗೆ ಒಳಗ ಒಂದು ಕ್ವಾಣ ಕಟ್ಟಿದ್ರು, ಮೂಲ್ಯಾಗ ಕ್ವಾಣ ಕಟ್ಟಿದ್ರು.
ಕಟ್ಟಿದ್ರಪ್ಪ ಮೂಲ್ಯಾಗ. ಹಾ.
ಆ ಸಣ್ಣ ಸೊಸೆ ಸಂಘವ ಆ ಕ್ವಾಣಿನ ಮ್ಯಾಗ ಕೂತು ದೇವ್ರು ಬಂದಾರ ಹಂಗ ನಾಟಕ ಮಾಡಕತ್ತಳ ಸಣ್ಣಕ್ಕಿ.
ಅದು ಹ್ಯಾಗೋ ಯಪ್ಪ.
ನಮ್ಮ ಪೂಜಾರಿಗಳಿಗೆ ಅಲಗ, ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದ್ರೆ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ.
ದಾಡಿ ಕಾಯ್ತಾರ.
ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗೇನು ಮಾಡೋದಿಲ್ಲ.
ಇವ್ರು ಹ್ಯಾಂಗ ಮಾಡ್ತಾರಪ್ಪ?
ಇವ್ರು ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕೂದಲ ಹಾರಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬಯಲಾಗಬೇಕು. ಕೈ ಹಿಂಗ ಮಾಡಿ
ಹೌದಾ? ಯವ್ವ ಯವ್ವ
ಇನ್ನ ದೇವ್ರೇ ಬಂದಿಲ್ಲ ನಗ್ಲಿಕತ್ತಾರಲ್ಲ ಇವ್ರು. ಅಲೇ ಮಗನ, ಮಾಡ ಮುಗಿಲು ಮಾಡ ಮುಗಿಲು ನೋಡೋಣ ಮಳಿ ಬರ್ತಾ ತಿಳ್ಕೊಂಡಿದಿ.
ಯವ್ವ, ಮತ್ತೆ ಮಾಡಕ ತಾಯಿ.
ಹಿಂದಿನ ಊರಾಗ ಪಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರು ಸೀಮ್ಯಾಗ ನಿಂತಿನೋ.
ಯಾಕ ನನ್ನವ್ವ?
ಕೋಳಿಯಾರ ಕುರಿಯಾರ ಕೊಯ್ದು ನನಗೆ ತಣ್ಣಗ್ ಮಾಡಿದ್ರೆ ಮಳೆಗಾಲ ಮಳೆಗಾಲು.
ಸದಾನಂದಿ ಉದ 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 ಉದ.
ಇದು ಕರಿಕೆರೆ ದೇವ್ರ, ಇಲ್ಲಿ ಬಂದ ಸುಮ್ ಸುಮಕ್ ದೇವ್ರ.
ಹಾ ಹಾ. ಎಲ್ಲಿತ್ತಾನ್ರಿಪ್ಪ?
ಇದು ಊಟ ಮಾಡತ್ತಾನ ಇರ್ತದ. ಊಟ ಮಾಡಿದ ಮ್ಯಾಗ ಮುದುಕಿಗೆ ಅಂಜಿಸಿ ಹ್ಯಾಂಗ ಹೋಗ್ತದ ದೇವ್ರ ಅನ್ನೋದು ಆ ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಗಾಬರಿಯಾಗಿ ಸಂಘವ ಕೊಟ್ಟಿಗೆ ಒಳಗಿನ ಕ್ವಾಣ ನೋಡ್ಯಾಳ ಕಣ್ಣಿಗೆ. ಏ ತಲೆಯ ಮ್ಯಾಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತ ಕ್ವಾಣಿನ ಮ್ಯಾಲೆ. ಏ ತಲೆಯ ಮ್ಯಾಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತ ಕ್ವಾಣಿನ ಮ್ಯಾಲೆ. ಏ ಚಟ್ಟನೆ ಚೀರಿದ್ರ ಒಂದಕ್ಕ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ, ಹನಿ ಹನಿ ಸೀರ್ಯಾಗ ಕುಂತಲ್ಲಿ. ಏ ಯಾ ದೇವ್ರ ಇದ್ದೀದಿ ಎದಕ್ಕಾಗಿ ಬಂದೀದಿ ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ ಯಾ ದೇವ್ರ ಇದ್ದೀದಿ ಎದಕ್ಕಾಗಿ ಬಂದೀದಿ
ಹೇಳಿಲ್ಲ ಬಾಯಿಯಲೇ.
ಕೇಳರಿ ಹೇಳು ಮ್ಯಾಲೆ, ಆ ಹೇಳು ಮ್ಯಾಲೆ. ಕಟ್ಟಿ ಗುಡದಾಕಿ ಸಂಗಬಳ ಇದ್ದಳು ಶೆಟ್ಟರ್ ದಲ್ಲಿ ಒಂಟಿ ಗುಣದ ಮುದುಕಿ ತಕ್ಕಬಲ ಇಳಿಸ್ತಾಳೋ ಕೆಟ್ಟ ಮಂಡಲದಲ್ಲಿ.
ಸೊಸಿ ಕ್ವಾಣಿನ ಮ್ಯಾಗ ಕೂತು ಚೀರ್ಯಾಳಕತ್ತ ಕೂಡಲೇ ಮುದುಕಿ ತಣ್ಣಗಾಯ್ತು.
ಅನ್ಸ್ತ್ರಪ್ಪ ಮುದುಕಿ.
ಮುದುಕಿ ಅಂಜಿ ತಣ್ಣಗಾಯ್ತು.
ಹೌದಾ?
ತಣ್ಣಗಾಯ್ತು ಅಂದ್ರೆ ತಿಳ್ಕೊಬೇಕು ನೀವು ಅಟ್ಟೆ. ಮುದುಕಿ ತಣ್ಣಗಾಯ್ತು. ಆ ಸೊಸಿ ಕಾಲ ಮ್ಯಾಗ ಬಿದ್ದು ಒದ್ದಾಡಕತ್ತು.
ಹಾ,
ಸೊಸಿ ಎತ್ತಳ, ಏ ಮುದುಕಿ, ನಿಂದು ಭಾಳ ನಡೆದ ಉರುಣಿಗೆ ನೀನು ಕರ್ಕೊಂಡು ಹೋಲಕ್ ಬಂದಿನ ಅಂದಳಿಕೆ ಸೊಸಿ.
ಏನಂತ್ರಿ? ಎಷ್ಟ ಸ್ವಸ್ಥರ ಟಬರ್ ನಿಂದು.
ಯಾಕವ ನಾ ಯಾಕ ಕರ್ಕೊಂಡು ಹೋಲಕತ್ತಿದಿ, ನಿನಗ ಹುಂಜ ಬೇಕೇನು ಹುಂತ ಬೇಕಂದ್ರ ಮುದುಕಿ.
ಹಾ ಹಾ, ಏನಂತ್ರಿ?
ಅವಾಗ ಸೊಸಿ ಎತ್ತಾಳ, ಏ ಮುದುಕಿ, ನನಗ ಹುಂಜನೂ ಬೇಡ ಹೊಂತನೂ ಬೇಡ, ನೀನೇ ಬೇಕಲ್ಲಕತ್ತಳಿ,
ಹೌದಾ, ದೊಡ್ಡ ಬ್ಯಾಟಿನಿ ಬೇಕು ನನಗ.
ನೀನೇ ಬೇಕು, ನಾ ಯಾಕೆ ಬೇಕು ಅಂದ ಕೂಡಲೇ ಅವಾಗ ಸೊಸಿ ಎತ್ತಾಳ, ಮನ್ಯಾಗ ಬಂಗಾರ ಅಂತ ಸೊಸ್ತ್ಯಾರಲ್ಲ, ಅವ್ರಿಗೆ ಬಾಳ ಕಾಳಕತ್ತಿದಿ, ಅವ್ರ ಕಣ್ಣಾಗಿ ನೀರ ಆ ಗುಡ್ಡಾಪುರ್ತನ ಬಂದವ ತಿಳಿದಳಿಕೆ ಸೊಸಿ ತಾಯಿ.
ಏನಂತ್ರಿ? ಅದಾರ? ಹೌದಾ, ಏನ್ ದೇವ್ರ ಹೇಳಕ್ ತಾಯಿದು. ಹಾ,
ಗುಡ್ಡಾಪುರ್ತನ ಬಂದವ ಅಂದ ಕೂಡಲೇ ಅವಾಗ ಮುದುಕಿ ಎತ್ತದ, ಯವ್ವ ಇದಮ್ಮ ತಪ್ಪು ಮಾಡಿ ನೀನು ಮುಂದೆ ನಾ ತಪ್ಪು ಮಾಡಂಗಿಲ್ಲ, ಸಸ್ಯರು ಕಾಡಂಗಿಲ್ಲ, ಅವರೇ ರಾಜಕೀಯ ಮಾಡಲ್ಯಾಕ ಆ ನಾ ಒಂದು ಮೂಲೆ ಕೊಡಿರ್ತೀನಿ, ಆ ಒಂದು ಕಪ್ ಚಾ ಒಂದು ನಾಷ್ಟ ಒಂದು ಊಟ ಕೊಟ್ರೆ ಸಾಕವ, ಇದೊಂದ್ಸಲ ನನಗ ಉಗುಳಿ ಬಿಡು, ಮೊಮ್ಮಕ್ಕಳಿಗೆ ಆಡಿಸ್ಕೊತ ಕುಂಡಿರ್ತೀನಿ ಅಂದಳಿಕಿ.
ಏನಂತ್ರಿ? ಹೌದಾ, ಕಾಡ ಇಲ್ಲ, ಅವರೇ ಪ್ರಧಾನಿ ಆಡ್ಲಾಕ. ಹೌದಾ, ಏನಂತ್ರಿ?
ಅವಾಗ ಸೊಸಿ ಅತ್ತಾಳ, ಮೊಮ್ಮಕ್ಕಳಿಗೆ ಆಡ್ಸಕ್ ಕಾಯಸಿತ್ತಂದ್ರ ಮೊದಲು ನನ್ನ ಮುಂದಿಂದ ಹೋಗ ಅಂದ ಕೂಡಲೇ ಮುದುಕಿ ಕುಂಡಿ ಕಾಲಚ್ಚಿ ಓಡಕತ್ ಮುದುಕಿ.
ಹೋಯ್ತು, ನಡು ಮನೆಗೆ ಹೊಡ್ಕೋತ ಹೋಯ್ತು.
ಮನ್ಯಾಗ ಹೋಗಿ ಮಕ್ಕೊತ್ತು.
ಹಾ,
ಆ ಮುದುಕಿ ಮಕ್ಕೊಂಡ ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅಂತಕ್ಕಂಥದ್ದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಹಾಡು ಹೇಳ್ರಿಪ್ಪ ಆದಿಷ್ಟು.
ನಡಗುತ್ತ ಅವ್ರ ಅತ್ತಿ ನಡುವಿನ ಮನೆಯಾಗ ಹೋಗಿ ಮಲಗ್ಯಾಳ ಕ್ಷಣದಲ್ಲೇ. ಏ ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅತ್ತಿ ಇದ್ದವ್ರು ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ, ಹಾಡು ಹುಡುಗನ ಮ್ಯಾಲಿ, ಆಹಾ ಹಾಡು ಹುಡುಗನ ಮ್ಯಾಲಿ. ನಾಗೂರ ಯಪ್ಪ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ.